ಬಹಳಷ್ಟು ಜನ ಈ ಒಂದು ಎರೆಕ್ಟೈಲ್ ಡಿಸ್ಫಂಕ್ಷನ್ ಇಲ್ಲ ಲಿಂಗೋತ್ತೇಜನ ಸಮಸ್ಯೆ ಅಥವಾ ನಪುಂಸಕತೆ ಅಂತ ಅನ್ಸಿದ್ರೆ ಅವರು ಲೈಫೇ ಮುಗಿದೋಯ್ತು ಅನ್ನೋ ಒಂದು ಭಾವನೆಯಲ್ಲಿದ್ದಾರೆ. ಸೊ ನನಗೆ ಇತ್ತೀಚೆಗೆ ನಾನು ಈ ಒಂದು ಎರೆಕ್ಟೈಲ್ ಡಿಸ್ಫಂಕ್ಷನ್ನಲ್ಲಿ ಮೇಲೆ ವಿಡಿಯೋ ಮಾಡಿದ್ಮೇಲೆ ತುಂಬ ಜನ ನಂಗೆ ಕಾಲ್ ಮಾಡಿದ್ದಾರೆ. ಹುಡುಗರಾಯಿತು, ಮದುವೆ ಆಗಿರೋರು, ಸ್ವಲ್ಪ ಏಜ್ ಆಗಿರೋರು, ಭಾಳಷ್ಟು ಜನ. ಸೊ ಈ ಸಣ್ಣ ವಯಸ್ಸಿಂದ ಮ್ಯಾಸ್ಟ್ರುಬೇಟ್ ಮಾಡ್ಕೊಂಡು ಹಸ್ತಮೈಥುನ ಮಾಡ್ಕೊಂಡು ಬಂದವರು. ಸೊ ಅವ್ರಿಗೆಲ್ಲರಿಗೂ ಭಾಳಷ್ಟು ಒಂದು 10ರಲ್ಲಿ ಒಂದು 6ರಿಂದ 7 ಜನಕ್ಕೆ ಅಂದ್ಕೊಳ್ಳಿ. ಸೊ ಈಗ ಕಾಮನ್ ಆಗಿ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇದೆ. ಸೊ ಅದಕ್ಕೆ ನಾನು ನಿಮಗೆ ನನ್ನ ಹಳೆ ವೀಡಿಯೋಸ್ನಲ್ಲಿ ಹೇಳ್ದಂಗೆ ಅದಕ್ಕೆ ದೈಹಿಕ ಕಾರಣಗಳು ಇದ್ದಾವೆ, ಮಾನಸಿಕ ಕಾರಣಗಳು ಇದ್ದಾವೆ. ಸೊ ಎಲ್ಲರೂ ಲಕ್ಷಗಟ್ಟಲೆ ಖರ್ಚು ಮಾಡಿಬಿಟ್ಟು ಏನೋ ಒಂದು ಸರ್ಜರಿನೋ ಡಾಪ್ಲರೋ ಈ ಥರ ಏನು ಮಾಡೋಕ್ಕಾಗಲ್ಲ. ಸೊ ನಾನು ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸಲ್ಲಿ ಈ ಒಂದು ಮಾತ್ರೆಯನ್ನು ನನ್ನ ಒಂದು ಪೇಷಂಟ್ಸಿಗೆ ಪ್ರಿಸ್ಕ್ರೈಬ್ ಮಾಡಿ, ಇದು ಪ್ಯೂರ್ಲಿ ಆಯುರ್ವೇದಿಕ್. ಬಹಳಷ್ಟು ಜನ ಸರ್ ನನಗೆ ಆಯುರ್ವೇದಿಕ್ ಮೆಡಿಸಿನ್ಸ್ ಬೇಕು, ಇಂಗ್ಲೀಷ್ ಮೆಡಿಸಿನ್ ಬೇಡ, ಅದೇನೋ ಒಂದು ತಪ್ಪು ಕಲ್ಪನೆ. ಸೊ ಆಯುರ್ವೇದಿಕ್ ಇಂಗ್ಲೀಷ್ ಮೆಡಿಸಿನ್ ತೊಗೊಂಡ್ಬಿಟ್ರೆ ನನಗೆ ಸೈಡ್ ಎಫೆಕ್ಟ್ ಜಾಸ್ತಿ ಆಗುತ್ತಂತ. ಸೊ ಅಂಥವ್ರಿಗೋಸ್ಕರ, ಯಾರಿಗೆ ED ಇದೆ ಅವರಿಗೋಸ್ಕರ ಈ ಒಂದು ಮಾತ್ರೆ ನಾನು ಪ್ರಿಸ್ಕ್ರೈಬ್ ಮಾಡಿ ನೋಡಿದೆ. ಸೊ ಒಳ್ಳೆ ರಿಸಲ್ಟ್ಸ್ ಬಂತು. ಸೊ ಹಾಗಾಗ್ಬಿಟ್ಟು ನಾನು ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. This is purely Ayurvedic preparation. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಅಶ್ವಗಂಧ, ಶಿಲಾಜೀತು, ಶತಾವರಿ, ಕೌಂಚ, ವರಹಿ, ಸಫೇದ್ ಮುಲ್ಸಿ, ವಿದ್ರಾಹಿಕಾಂಡ್, ಕೇಸರ್, ಸಿದ್ಧ ಮಕರ್ ಧ್ವಜ, ಸ್ವರ್ಣ ಭಸ್ಮ. ಸೊ ಈ ಥರದ್ದು ಎಲ್ಲ. See, it's purely Ayurvedic, okay. So ನಾನು ನಿಮಗೆ ಹೇಳ್ದಂಗೆ, ಸೊ ಕೆಲವೊಬ್ಬರಿಗೆ ಫಿಸಿಯಾಲಜಿಕಲ್ ಇರುತ್ತೆ, ಕೆಲವೊಬ್ಬರಿಗೆ ಸೈಕಾಲಜಿಕಲ್ ಇರುತ್ತೆ, ಕೆಲವೊಬ್ಬರಿಗೆ ಬೇರೆ ಬೇರೆ ಮಾತ್ರೆ ತೊಗೊಂಡು ಸೈಡ್ ಎಫೆಕ್ಟಿಂದ ಆಗಿರುತ್ತೆ. ಸೊ ಯಾವುದೇ ಕಾರಣದಲ್ಲಿ ಇದ್ರೂ stress, high sugar, loss of libido, so ಅಂಥವ್ರಿಗೆ ಈ ಒಂದು ಮಾತ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದೆ. ನಾನು ನನ್ನ ಪೇಷಂಟ್ಸ್ಗೆ ಕೊಟ್ಟಿದ್ದೀನಿ. ಸೊ ಅಟ್ಲೀಸ್ಟ್ ಒಂದು 2 ಇಲ್ಲ 3 ತಿಂಗಳು ದಿನಕ್ಕೆ 1ರಿಂದ 2 ಕ್ಯಾಪ್ಸೂಲು. ಸೊ ಉಗುರು ಬೆಚ್ಚ ನೀರು ಅಲ್ಲ, ಇಲ್ಲ ಒಂದು ಈ ಹಾಲಲ್ಲಿ ಇದನ್ನು ತಗೊಂಡ್ರೆ ಒಂದು ನಿಮಗೆ 2ರಿಂದ 3 ತಿಂಗಳಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾರಿಗೆ ಈ ಒಂದು ಮಾತ್ರೆ ಬೇಕು, ಕೆಳಗಡೆ ನಾನು ಕೊಟ್ಟಿರೋ ಕನ್ಸಲ್ಟೇಷನ್ ನಂಬರ್ಗೆ ನನಗೆ ಕಾಲ್ ಮಾಡಿ. ನಾವು ಥ್ರೂಔಟ್ ಕರ್ನಾಟಕ ಇದನ್ನು ಕೊರಿಯರ್ ಮಾಡ್ತಾ ಇದ್ದೀವಿ ಆ್ಯಂಡ್ ರಿಸಲ್ಟ್ಸು ತುಂಬ ಚೆನ್ನಾಗಿದೆ.